Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವಾಗ ಬೆಳಗ್ಗೆನೇ ಕ್ಯಾಪ್ಸಿಕಮ್ ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಜಸ್ಟ್ ಏನಿಲ್ಲ, ಟೊಮೆಟೊ, ಈರುಳ್ಳಿ, ಕ್ಯಾಪ್ಸಿಕಮ್ ಹಾಗೆ ಕೊತ್ತಂಬರಿ ಸೊಪ್ಪು ಇಷ್ಟೇ. ಮತ್ತು ರುಬ್ಕೊಳೋದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಒಂಚೂರು ಈರುಳ್ಳಿ, ಹಾಗೆ ಒಂದು ಪೀಸಷ್ಟು ಚಕ್ಕೆ, ಅಂದರೆ ಒಂದು ಎರಡು ಇಂಚಷ್ಟು ಚಕ್ಕೆ, ಏಲಕ್ಕಿ, ಲವಂಗ ಇದಿಷ್ಟನ್ನು ಹಾಕ್ಕೊಂಡು ಒಂಚೂರು ಕಾಳು ಮೆಣಸು ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದೀನಿ. ಹಾಗೆ ಈಗ ಎಣ್ಣೆ ಹಾಕ್ಕೊಂಡು ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಶಾಜೀರ ಬರುತ್ತಲ್ವ, ಅದನ್ನು ಹಾಕಿದ್ದೀನಿ. ಹಾಗೆ ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ಇವೆರಡೂ ಹಾಕೋದ್ರಿಂದ ಪಲಾವ್ ಅನ್ನೋದು ಫ್ಲೇವರ್ ಚೆನ್ನಾಗಿ ಬರುತ್ತೆ, ಘಮ ಘಮ ಅಂತ ಅಂತ ಇರುತ್ತೆ. ಹಾಗಾಗಿ ಇದನ್ನು ಮಾಡ್ತಾಯಿದ್ದೀನಿ. ಸಾರಿ, ಪಲಾವ್ ಅಲ್ಲ, ಕ್ಯಾಪ್ಸಿಕಮ್ ರೈಸು. ಇವಾಗ ನೋಡಿ, ಟೊಮೆಟೊ ಮತ್ತು ತರಕಾರಿ ಎಲ್ಲ ಹಾಕಿದ್ದೀನಿ, ಕ್ಯಾಪ್ಸಿಕಮ್ಮು ಅದನ್ನು ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ನಾವು ಏನು ರುಬ್ಬಿಟ್ಕೊಂಡಿದ್ದೀವೋ ಅದನ್ನು ಹಾಕ್ಬಿಟ್ಟು ನೀಟಾಗಿ ಅದು ಮಸಾಲೆ ವಾಸನೆ ಎಲ್ಲ ಹೋಗೋವರೆಗೂ ಹಾಕಿ ಹುರ್ಕೊಂಡು ಅದಾದಮೇಲೆ ಖಾರದ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ ಆ ಥರ ಹಾಕ್ಬಿಟ್ಟು, ಮತ್ತು ನಾವು ಅಕ್ಕಿ ಎಷ್ಟು ತೊಗೊಂಡಿರ್ತೀವೋ ಆ ಅಕ್ಕಿಗೆ ಅಳತೆಗೆ ಬರೋವಂಥ ನೀರನ್ನು ಹಾಕ್ಬಿಟ್ಟು ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು, ಸೂಪರಾಗಿರುವಂಥ ನಮಗೆ ಕ್ಯಾಪ್ಸಿಕಮ್ ರೈಸ್ ಅನ್ನೋದು ರೆಡಿ ಆಗುತ್ತೆ. ಹಾಗೆ ಇಲ್ಲಿ ನಾನು ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಟೀ ಇನ್ನೂ ಆಗ್ತಾ ಇದೆ. ಒಂದು ಕಡೆ ಕ್ಯಾಪ್ಸಿಕಮ್ ರೈಸಿಗೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಎರಡೂ ಒಂದೇ ಸಲ ಆಗಿಬಿಡುತ್ತಲ್ವ, ಹಾಗಾಗಿ ಟೀ ಅಂದರೆ ನನ್ನ ಫೇವ್ರೇಟು. ಬೆಳಗ್ಗೆ ಒಂದು ಸಲನಾದರೂ ಟೀ ಕುಡಿಲೇಬೇಕು, ಇಲ್ಲ ಅಂದರೆ ತಲೆನೇ ಓಡೋದಿಲ್ಲ. ಓಡೋದಿಲ್ಲ ಅಂದರೆ ಏನು ಕೆಲಸ ಮಾಡೋದಕ್ಕೂ ಕೂಡ ಮನಸ್ಸು ಇದಾಗಲ್ಲ, ಸ್ವಲ್ಪ ನಿಧಾನಕ್ಕೆ ಸ್ಲೋ ಆಗಿ ಹೋಗ್ತಾ ಇರುತ್ತೆ. ಟೀ ಕುಡಿದ್ರೆ ಒಂದು ರೀತಿ ಎನರ್ಜಿ ಬಂದಂಗೆ ಆಗುತ್ತೆ ಅಷ್ಟೇ. ಹಾಗೆ ಯಾರಿಗೆಲ್ಲ ಟೀ ಇಷ್ಟ ಅವರು ಒಂದು ಲೈಕ್ ಮಾಡಿ, ಓಕೆನಾ? ಇಷ್ಟು ಜನಕ್ಕೆ ಟೀ ಇಷ್ಟ ಅಲ್ಲ ಅನ್ನೋದು ನಮಗೂ ಕೂಡ ಗೊತ್ತಾಗುತ್ತೆ, ಓಕೆನಾ? ಇವಾಗ ಟೀ ಅನ್ನೋದು ಚೆನ್ನಾಗಿ ಕುದೀತಾ ಇದೆ. ನಾನು ಈ ಒಂದು ಮೆಥಡಲ್ಲಿ ಮಾಡ್ತೀನಿ. ಡಿಕಾಕ್ಷನಲ್ಲಿ ಮಾಡೋದು ನನಗೆ ಅಂದರೆ ತುಂಬ ತೆಳುವಾಗಿದ್ದರೆ ಅಷ್ಟೊಂದು ಇಷ್ಟ ಆಗಲ್ಲ, ಹಾಗಾಗಿ ನಾನು ಈ ಥರ ಮಾಡ್ಕೋತೀನಿ. ಈ ಥರ ಮಾಡೋದನ್ನು ನಮ್ಮ ಕಡೆ ಎಲ್ಲ ಕೆ ಟೀ ಅಂತ ಕರೀತಾರೆ. ಹಾಲು, ಟೀ ಪೌಡರು, ಸಕ್ಕರೆ ಹಾಕ್ಕೊಂಡು ಮಾಡೋದು. ಸೊ ನಿಮ್ಮ ಕಡೆ ಏನಂತ ಕರೀತಾರೆ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ಕಡೆ ಟೀಗೆ ಇಟ್ಕೊಂಡು ಹಾಗೆ ರೈಸ್ಗೂ ಕೂಡ ಇಟ್ಕೊಂಡು ನನ್ನ ಮಗನಿಗೆ ಟೇಬಲ್ಸ್ನ ಕೇಳ್ತಾ ಇದ್ದೀನಿ. ಟೂ ಒನ್ ಝ ಟೂ ಅದೆಲ್ಲ ಹೇಳ್ತಾ ಇದ್ದಾನೆ, ಅದನ್ನು ಕೇಳ್ತಾ ಇದ್ದೆ. ಯಾಕಂದರೆ ಇವಾಗ ಎಕ್ಸಾಮ್ ಕೂಡ ಬಂತಲ್ವ, ನೆಕ್ಸ್ಟ್ ವೀಕಿಂದ ಎಕ್ಸಾಮ್ ಕೂಡ ಸ್ಟಾರ್ಟ್ ಆಯಿತು. ಹಾಗಾಗಿ ಅವನ್ನ ಪ್ರಿಪೇರ್ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಏನಂದರೆ ನಾನು ಜಾಸ್ತಿ ಪ್ರಿಪೇರ್ ಮಾಡೋದಕ್ಕಿಂತ ಟ್ಯೂಷನಲ್ಲೇ ಅವ್ನು ಪ್ರಿಪೇರ್ ಮಾಡಿಬಿಡ್ತಾರೆ. ಪ್ರತಿ ಸಲನೂ ಕೂಡ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಕೇಳ್ತಾನೆ ಇರ್ತಾರೆ. ಈ ಥರ ಏನಾದರೂ ಒಂದು ಹೇಳ್ತಾನೆ, ಅಂದರೆ ರಿವಿಸನಿಗೆ ಸಂಬಂಧಪಟ್ಟಂಗೆ, ಎಕ್ಸಾಮಿಗೆ ಸಂಬಂಧಪಟ್ಟಂಗೆ ಕೇಳ್ತಾ ಇರ್ತಾರೆ. ಸೊ ಅಲ್ಲಿ ಅವ್ನು ಪ್ರಿಪೇರ್ ಆಗಿಬಿಡ್ತಾನೆ. ಇಲ್ಲಿ ನನ್ನ ಮಗಳು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡ್ತಾ ಇದ್ದಾಳೆ. ನನ್ನ ಮಗಂದು ಆಗಲೇ ಸ್ನಾನ ಮುಗಿಸ್ಕೊಂಡು ಅವ್ನು ರೆಡಿಯಾಗಿದ್ದಾನೆ. ಇಲ್ಲಿ ನನ್ನ ಮಗಳು ಇನ್ನೂ ಸ್ನಾನ ಕೂಡ ಆಗಿಲ್ಲ. ಹಾಗಾಗಿ ಇವಾಗ ಜಸ್ಟು ಎದ್ಲು, ಎದ್ದ ತಕ್ಷಣವೇ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದಾಳೆ ಅವಳು. ಅವಳನ್ನು ನೋಡಿಕೊಂಡು ಈ ಕಡೆ ಅವನ್ನ ಕೇಳ್ತಾ ಇದ್ದೀನಿ ಟೇಬಲ್ಸ್. ಈ ಥರ ಇರುತ್ತೆ. ಟೂ ಇನ್ ಒನ್ ಅಲ್ಲ, ತ್ರೀ ಇನ್ ಒನ್ ಕೆಲಸ ಅಂತ ಹೇಳ್ಬೋದು. ಒನ್ ಟೈಮಲ್ಲಿ ಮೂರು ಕೆಲಸನ ಮಾಡ್ಕೋತಾ ಇದ್ದೀನಿ. ಸೊ ಅದಾದಮೇಲೆ ನಾನಿಲ್ಲಿ ಅಂದರೆ ಉಂಡೆ ಮಾಡಿಕ್ಕಿದ್ದೆ ನೋಡಿ, ಇನ್ನೂ ಟೀ ಆಗ್ತಾಯಿತ್ತು. ಅಷ್ಟೊತ್ತಿಗೆ ಉಂಡೆ ತಿಂದ್ಬಿಡೋಣ ಅಂತ ಹೇಳ್ಬಿಟ್ಟು ಉಂಡೆ ಓಪನ್ ಮಾಡ್ತಾಯಿದ್ದೀನಿ. ಅಂಟಿನ ಉಂಡೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂತು. ನನಗಂತೂ ತುಂಬ ಇಷ್ಟ ಆಯಿತು. ಈ ಥರ ಬಾಕ್ಸಲ್ಲಿ ಸ್ಟೋರ್ ಮಾಡಿಕ್ಬಿಟ್ರೆ ಕಣ್ಣಿಗೆ ಕಾಣುತ್ತಲ್ವ, ಮಕ್ಕಳು ಕೂಡ ತೊಗೊಂಡು ತಿಂತಿರ್ತಾರೆ, ಇಲ್ಲ ನಮಗೂ ಕೂಡ ತಿನ್ಬೇಕನ್ಸ್ದಾಗ ತೊಗೊಂಡು ತಿಂತೀವಿ. ಅದರಲ್ಲಿ ಏನಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ಹಾಲೊಟ್ಟಿಗೆ ಇದನ್ನು ತಿನ್ನೋದು ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಫಸ್ಟು ಇವಾಗ ಇದನ್ನು ತಿಂದ್ಬಿಟ್ಟು ಆಮೇಲೆ ಟೀ ಕುಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಟೀ ಕುಡಿಯೋದನ್ನ ಹಂಗೆ ಸ್ಟಾಪ್ ಮಾಡಿದೆ. ಅಮ್ಮಂಗೊಂದೇ ಟೀನ ಸೋಸ್ಕೊಟ್ರಾಯಿತು, ಫಸ್ಟು ನಾನು ಇದನ್ನು ತಿನ್ನೋಣ ಅಂತ ಹೇಳಿ. ಯಾಕಂದರೆ ಇವಾಗ ಇವಾಗ ಸ್ವಲ್ಪ ಬ್ಯಾಕ್ ಪೇನ್ ಎಲ್ಲ ಬರ್ತಾ ಇರುತ್ತಲ್ವ, ಸ್ವಲ್ಪ ಬ್ಯಾಕ್ ಪೇನ್ ಕಡಿಮೆ ಆಗಲಿ ಅಂತ ಹೇಳ್ಬಿಟ್ಟು ಆಳ್ವಿ ಎಲ್ಲ ಹಾಕ್ಬಿಟ್ಟು ಉಂಡೆನ ಕಟ್ಟಿದ್ದೀನಿ. ನನಗಂತೂ ಖುಷಿ ಅಂದರೆ ಖುಷಿ, ಯಾಕಂತ ಹೇಳ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಯಾಕಂದರೆ ಈ ಉಂಡೆ ರೆಸಿಪಿ ಟ್ರೈ ಮಾಡಿದ್ದು ನನ್ನ ಲೈಫಲ್ಲಿ ಫಸ್ಟ್ ಟೈಮ್, ಅದರಲ್ಲಿ ಸಕ್ಸಸ್ ಸಿಕ್ಕಿದ್ದು ನನ್ನ ಲೈಫಲ್ಲಿ ಫಸ್ಟ್ ಟೈಮ್, ಇದು ಒಂದೇ ಅಟೆಂಪ್ಟಲ್ಲಿ ಸಿಕ್ಕಿದ್ದು. ಅದು ಒಂದು ತುಂಬ ಹ್ಯಾಪಿಯಾಗಿದ್ದೀನಿ. ಹಾಗೆ ಇದೆಲ್ಲ ಮುಗಿಸ್ಕೊಂಡು ತಲೆಗೆ ಸ್ವಲ್ಪ ಮೆಹಂದಿ ಹಾಕ್ಕೊಳ್ಳೋಣ, ತುಂಬ ದಿನ ಆಗೋಯಿತು. ಹಾಗೆ ಬಿಸಿಲು ಕೂಡ ಇದೆಯಲ್ಲ, ಸ್ವಲ್ಪ ಹೀಟ್ ಕೂಡ ಆಗಿರುತ್ತೆ, ಅದಕ್ಕೋಸ್ಕರ ಈ ಥರ ಮೆಹಂದಿ ಹಾಕ್ಕೊಂಬಿಟ್ರೆ ಒಂಚೂರು ತಂಪಾಗುತ್ತೆ, ಹೇರ್ ಗ್ರೋತ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಹಾಕ್ಕೋತಾ ಇದ್ದೀನಿ. ನಾನು ಯೂಸ್ ಮಾಡ್ತಾ ಇರೋಂಥ ಮೆಹಂದಿ ಬಂದು ನೂಪುರ್ ಮೆಹಂದಿ. ಒಂದು ಫೈವ್ ರುಪಿ ಪ್ಯಾಕೆಟಿಂದನೂ ಕೂಡ ನಮಗೆ ನೂಪುರ್ ಮೆಹಂದಿ ಅನ್ನೋದು ಸಿಗುತ್ತೆ. ನಾನಿಲ್ಲಿ ಫೈವ್ ರುಪಿ ಪ್ಯಾಕೆಟ್ಸ್ನ ಒಂದು ಫೈವ್ ಪ್ಯಾಕೆಟ್ಸ್ ತೊಗೊಂಡಿದ್ದೀನಿ. ಫೈವ್ ಪ್ಯಾಕೆಟ್ಸ್ ಕರೆಕ್ಟ್ ಆಯಿತು ನನಗೆ. ಮತ್ತು ಆನ್ಲೈನಲ್ಲಿ ಕೂಡ ನಮಗೆ ನೂಪುರ್ ಮೆಹಂದಿ ಸಿಗುತ್ತೆ, ಅದು ತುಂಬ ಚೆನ್ನಾಗಿ ಬರುತ್ತೆ ನೂಪುರು ಹೆನ್ನ ಮೆಹಂದಿ. ಮತ್ತು ಹಾತಿ ಬ್ರ್ಯಾಂಡು ಅದೆಲ್ಲ ಸಿಗುತ್ತೆ. ಆದರೂ the best ಅನ್ನೋದಕ್ಕೂ ಮತ್ತು ನಮ್ಮ ಒಂದು ಬಜೆಟ್ಟಿಗೆ ತಕ್ಕನಂಗೆ ನೋಡ್ಕೋಬೇಕಂದ್ರೆ ನನಗಿದು ಬೆಸ್ಟ್ ಅಂತ ಅನ್ನಿಸ್ತು. ಐದು ರೂಪಾಯಿಂದ ಸಿಗುತ್ತಲ್ವ, ಹಾಗಾಗಿ ಯಾವಾಗ ಬೇಕಾದರೂ ತೊಗೋಬೋದು. ಆನ್ಲೈನಲ್ಲಾದರೆ ಅಟ್ಲೀಸ್ಟ್ ನಾವೊಂದು ಒನ್ ಟ್ವೆಂಟಿ ನಾವು ಹಂಡ್ರೆಡ್ ರುಪೀಸಿಂದನಾದರೂ ನಾವು ಪರ್ಚೇಸ್ ಮಾಡಲೇಬೇಕಾಗತ್ತೆ. ಅದ್ರ ಬದಲು ಒಂದು ಟ್ವೆಂಟಿ ಫೈವ್ ರುಪೀಸ್ ನಾವು ಇನ್ವೆಸ್ಟ್ ಮಾಡಿದರೆ ನಮಗೆ ಈ ಥರ ನೀಟಾಗಿ ಹೇರ್ನ ಮೇಂಟೈನ್ ಮಾಡ್ಬೋದು. ಒಂದು ಹದಿನೈದು ದಿನಕ್ಕೊಮ್ಮೆ ಈ ಥರ ಹಚ್ಕೊಳೋದ್ರಿಂದ ಹೇರ್ ಕೂಡ, ಅಂದರೆ ಇವಾಗ ವೈಟ್ ಹೇರ್ಸ್ ಎಲ್ಲ ಇರುತ್ತಲ್ವ, ನ್ಯಾಚುರಲಾಗಿ ಅದು ಬ್ಲ್ಯಾಕಿಗೆ ಟರ್ನ್ ಆಗಿಬಿಡುತ್ತೆ ನಾವು ಹಚ್ಚಿ ಹಚ್ಚಿ. ಅದಕ್ಕೋಸ್ಕರ ಇದನ್ನ ಹಚ್ತಾ ಇದ್ದೀನಿ. ಬೇಸಿಗೆ ಕಾಲ ಬೇರೆ ಅಲ್ವಾ, ಮಳೆಗಾಲದಲ್ಲಿ ಅಷ್ಟೊಂದು ಹಚ್ಚಲ್ಲ, ಯಾಕಂದರೆ ಆವಾಗ ಫುಲ್ ಕೋಲ್ಡ್ ಇರುತ್ತೆ. ಆ ಟೈಮಲ್ಲಿ ಮೆಹಂದಿ ಹಾಕ್ಕೊಂಬಿಟ್ರೆ ಇನ್ನೂ ಸ್ವಲ್ಪ ನಾವು ಕೋಲ್ಡಾಗಿ ಮಲ್ಕೊಂಬಿಡೋದೆ. ಆ ಟೈಮಲ್ಲಿ ಮಾತ್ರ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಅದನ್ನು ಬಿಟ್ಟರೆ ನಾನು ಮೊದಲಿಂದನೂ ಈ ಒಂದು ಮೆಹಂದಿನೇ ನಾನು ಹಚ್ಚೋದು, ಅದಕ್ಕೋಸ್ಕರ ಇವಾಗ ಅದನ್ನೇ ಹಚ್ತಾ ಇದ್ದೀನಿ. ಜಸ್ಟ್ ಅಂದರೆ ನಾವು ಹಚ್ಚೋದ್ಕಿಂತ ಇನ್ನೊಬ್ಬರು ಯಾರಾದರೂ ಹೆಲ್ಪ್ ತೊಗೊಂಡು ಹಚ್ಕೊಳೋದು ಬೆಸ್ಟು. ಯಾಕಂದರೆ ಪ್ರತಿಯೊಂದು ಪಾರ್ಟಿಗೂ ನೀಟಾಗಿ ಹೇರ್ನ ಡಿವೈಡ್ ಮಾಡಿಕೊಂಡು ಹಚ್ತಾರೆ. ನಾವಾದರೆ ಸ್ವಲ್ಪ ಹಾಗೋ ಹೀಗೋ ಮಾಡ್ಕೊಂಡು ಹಚ್ಕೊಂಡ್ಬಿಡ್ತೀವಿ, ನಮ್ಗೆ ಗೊತ್ತಾಗಲ್ವಲ್ಲ.
ಅದಕ್ಕೋಸ್ಕರ ಇವಾಗ ನೋಡಿ ಹಚ್ಚಿದ್ದೀನಿ. ಇದನ್ನು ಒಂದು ಒನ್ ಅವರ್ ಬಿಟ್ಬಿಟ್ಟು ಹೇರ್ ವಾಶ್ ಮಾಡ್ಕೋತೀನಿ. ಒನ್ ಅವರ್ ಇಲ್ಲಾಂದರೆ ಟೈಮ್ ಇತ್ತು ಅಂದರೆ ಒಂದು ಎರಡು ತಾಸು ಬಿಟ್ಬಿಟ್ಟು ಹೇರ್ ವಾಶ್ ಮಾಡಿಕೊಂಡ್ರೆ ನಮಗೆ ಹೇರ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಅಂದರೆ ಹೇರ್ ವಾಶ್ ಮಾಡಬೇಕಾದ್ರೆ ನಾವು ಶಾಂಪು ಏನು ಯೂಸ್ ಮಾಡಬಾರ್ದು. ಅದಾದಮೇಲೆ ಇದು ನೆಕ್ಸ್ಟ್ ಡೇ, ಅವತ್ತೊಂದು ದಿನ ನಾನು ಏನು ವೀಡಿಯೋನೇ ಮಾಡೋದಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ಸ್ವಲ್ಪ ಹೊರಗಡೆ ಕೆಲಸ ಇದೆ ಅಂತ ಹೋಗಿದ್ವಿ ನಾನು ಅಮ್ಮ. ಬರ್ತಾ ಮಕ್ಕಳಿಗೆ ಸ್ನ್ಯಾಕ್ಸ್ ತೊಗೊಂಡ್ರು. ಎಷ್ಟೊಂದು ಸ್ನ್ಯಾಕ್ಸ್ ತೊಗೊಂಡಿದ್ದಾರೆ ಅಂದರೆ ಇಷ್ಟೊಂದು ಬೇಡ ಅಂತ ಹೇಳಿದ್ರು ಕೂಡ ಕೇಳಲಿಲ್ಲ. ಇಲ್ಲ ತಗೋ, ಮಕ್ಕಳಿಗೆ ಹೇಗಿದ್ರು ನಾಳೆ ಹಾಲಿಡೇ ಇರುತ್ತಲ್ವ, ಮನೇಲಿ ಇರ್ತಾರೆ ತಿಂತಾರೆ ಅಂತ ಹೇಳಿ ಅಮ್ಮ ತೊಗೊಂಡ್ರು. ಲಿಪ್ಪಟ್ಟು ಅದೆಲ್ಲ ತೊಗೊಂಡಿದ್ದಾರೆ. ಎಲ್ಲದೂ ಸೇರಿ ಒಂದು ಟೂ ಫಿಫ್ಟಿ ಏನೋ ಆಯಿತು. ಸೊ ಏನೇನು ತೊಗೊಂಡಿದ್ದಾರೆ ಅಂತ ನಿಮ್ಗೆ ತೋರಿಸ್ತಿದ್ದೀನಿ ನೋಡಿ. ಲಿಪ್ಪಟ್ಟು, ಆಮೇಲೆ ಬಾಳೆಕಾಯಿ ಚಿಪ್ಸು, ಆಮೇಲೆ ಆಲೂಗಡ್ಡೆ ಚಿಪ್ಸು, ಆಮೇಲೆ ಮಿಕ್ಸ್ಚರು, ಅದಾದಮೇಲೆ ಚಿಕ್ಕ ಹಾರ್ಟ್ ಶೇಪಲ್ಲಿ ಉಪ್ಪಿನ ಬಿಸ್ಕೆಟ್ ಅಂತೀವಲ್ವ ಅದು, ಆಮೇಲೆ ಇದು ಟ್ರಯಾಂಗಲ್ ಶೇಪಲ್ಲಿ ಶೇಪಲ್ಲಿ ಇರೋಂಥ ಒಂದು ಸ್ನ್ಯಾಕ್, ಅದಿಷ್ಟನ್ನು ತೊಗೊಂಡ್ವಿ. ಇದು ನಂಗೆ ತುಂಬ ಇಷ್ಟ. ಇದು ಏನಂದರೆ ಸ್ವಲ್ಪ ಉಪ್ಪು ಉಪ್ಪು ಇರುತ್ತೆ ಮತ್ತು ಸ್ವೀಟ್ ಇರುತ್ತೆ, ಚೆನ್ನಾಗಿರುತ್ತೆ. ಇದು ಕೂಡ ಮಿಕ್ಸ್ಚರ್ ಚೆನ್ನಾಗಿರುತ್ತೆ. ಪ್ರತಿಯೊಂದು ಕೂಡ ಫ್ರೆಶ್ಶಾಗಿ ಅವರೇ ಮಾಡಿರೋವಂಥದ್ದು, ನಮ್ಮ ಕಣ್ಣೆದುರಿಗೆ ಅವರೆಲ್ಲ ಮಾಡಿ ಪ್ಯಾಕ್ ಮಾಡ್ತಾ ಇರ್ತಾರೆ. ಸೊ ಅಲ್ಲಿ ನಾವು ತೊಗೊಂಡಿರೋದು ಚೆನ್ನಾಗಿ ಮಾಡಿರ್ತಾರೆ, ಯಾವಾಗಲೂ ಕೂಡ ನಾವು ಅಲ್ಲೇ ತೊಗೊಳೋದು. ಇಲ್ಲಿ ನೋಡಿ ಲಿಪ್ಪಟ್ಟು ಕೂಡ ಅಷ್ಟೇ ಚೆನ್ನಾಗಿದೆ. ಲಿಪ್ಪಟ್ಟು ಏನಾಯ್ತು ಅಂದರೆ ನಾನು ಕೆಳಗಡೆ ಇಕ್ಕೋ ಟೈಮಲ್ಲಿ ಕೆಳಗಡೆ ಒಂಚೂರು ಬಿದ್ದೋಯ್ತು, ಹಾಗಾಗಿ ಸ್ವಲ್ಪ ಪೌಡರ್ ಥರ ಕಾಣಿಸ್ತಾ ಇದೆ. ಇಲ್ಲಿ ನನ್ನ ಮಗಳು ಫಸ್ಟು ಬಾಳೆಕಾಯಿ ಚಿಪ್ಸ್ನ ಓಪನ್ ಮಾಡಿಕೊಂಡು ತಿಂತಾ ಇದ್ದಾಳೆ. ಅವಳ ಫೇವ್ರೇಟ್ ಅನ್ಬೋದು, ಯಾಕಂದರೆ ಇದರಲ್ಲಿ ಖಾರ ಇರೋವಂಥ ಬಾಳೆಕಾಯಿ ಚಿಪ್ಸ್ ತಂದಿಲ್ಲ, ಸಾಲ್ಟ್ ಇರುತ್ತಲ್ವ ಅದನ್ನು ತಂದಿರೋದು. ಅವಳಿಗೆ ಇದು ತುಂಬ ಇಷ್ಟ. ಈ ಥರ ಅಂದರೆ ಸಾಲ್ಟ್ ಇರುತ್ತೆ, ತುಂಬ ಖಾರ ಇರಲ್ಲ, ಆರಾಮಾಗಿ ತಿಂತಾಳೆ. ಅದಾದಮೇಲೆ ಸ್ವಲ್ಪ ಯಾಕೋ ಮನೇನ ಒಂಚೂರು ಚೇಂಜಸ್ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ನನಗೆ ಎಷ್ಟು ಆಗುತ್ತೋ ಅಷ್ಟು ಮಟ್ ಅಷ್ಟು ಇದರಲ್ಲಿ ಚೇಂಜಸ್ ಮಾಡೋಣ, ಯಾಕಂದರೆ ತುಂಬ ಇನ್ವೆಸ್ಟ್ ಮಾಡಿ ಚೇಂಜಸ್ ಮಾಡೋಕ್ಕೆ ಇವಾಗ ಸದ್ಯದಲ್ಲಿ ಆಗಲ್ಲ. ಹಾಗಾಗಿ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟಾದರೂ ಸ್ವಲ್ಪ ಚೇಂಜ್ ಮಾಡಬೇಕಲ್ವ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಏನಂದರೆ ಹೊಸ್ಲಿಗೆ ಯಾವಾಗಲೂ ಕೂಡ ರಂಗೋಲಿಲೆಲ್ಲ ನಾನು ಡಿಸೈನ್ ಮಾಡ್ತಾಯಿದ್ದೆ. ಅದ್ರ ಬದಲು ಈ ಥರ ಚಾಕ್ ಪೀಸಲ್ಲಿ ಬರೆದು ಅದ್ರ ಮೇಲ್ಗಡೆ ಪೇಂಟ್ ತೊಗೊಂಡು ನೀಟಾಗಿ ಪೇಂಟ್ ಮಾಡಿಬಿಟ್ರೆ ಅದು ಯಾವಾಗಲೂ ಕೂಡ ಹಾಗೇ ಇರುತ್ತಲ್ವ, ನೀಟಾಗಿ ಕೂಡ ಕಾಣುತ್ತೆ. ಒಂದೊಂದು ಸಲ ಸಂಡೇ ಟೈಮಲ್ಲಿ ನಾವು ಸ್ವಲ್ಪ ಲೇಟಾಗಿ ಎದ್ದು ಎದ್ದು ಎಲ್ಲ ಹೊಸ್ಲೆಲ್ಲ ಒರೆಸ್ತಾ ಇರ್ತೀವಿ. ಆ ಟೈಮಲ್ಲಿ ಹಾಗೆ ಏನೂ ಇಲ್ದಂಗೆ ಒಂಥರ ಕಾಣ್ತಾ ಇರುತ್ತೆ. ಈ ಥರ ಏನಾದರೂ ಡಿಸೈನ್ ಇತ್ತಂದರೆ ಏನೋ ನೋಡೋದಕ್ಕೆ ಒಂಚೂರು ಲಕ್ಷಣವಾಗಿ ಕಾಣ್ತಾ ಇರುತ್ತೆ ಅಂತ ಹೇಳಿ ಈ ಥರ ಮಾಡ್ತಾಯಿದ್ದೀನಿ. ನನಗೆ ಈ ಥರ ಡಿಸೈನ್ ಮಾಡೋದಂದರೆ ತುಂಬ ಇಷ್ಟ. ಅದರಲ್ಲಿ ತುಂಬ ದಿನ ಆಗೋಯ್ತು ಮಾಡಬೇಕು ಮಾಡಬೇಕಂತ ಅಂದ್ಕೊಂಡು, ಇವತ್ತು ಆ ಟೈಮ್ ಬಂತು, ಇಲ್ಲ ಮಾಡಲೇಬೇಕು, ನಾವು ಸುಮ್ಮನೆ ಹಿಂಗೆ ದಬ್ಕಂತ ಹೋದರೆ ಇದು ಆಗಲ್ಲ ಅಂತ ಹೇಳಿ ಇವಾಗ ಕುತ್ಕೊಂಡು ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸ ಮುಗಿಸ್ಕೊಂಡು, ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಮಾಡ್ತಾಯಿದ್ದೀನಿ. ಅಜಯ್ನ ಸ್ಕೂಲಿಗಿಂದ ಸಾರಿ ಸ್ಕೂಲಿಂದ ಕರ್ಕೊಂಬರೋಷ್ಟರಲ್ಲಿ ಇದೆಲ್ಲ ಮುಗಿಸ್ಬೇಕು ನಾನು. ಇಲ್ಲ ಅಂತ ಹೇಳಿದರೆ ಅವನನ್ನು ಹಿಡ್ಕೊಂಡು ಮನೇಲಿ ಪೇಂಟ್ ಕೆಲಸ ಮಾಡ್ತೀನಂದರೆ ಆಗಲ್ಲ, ಅಸಾಧ್ಯವಾದ ಕೆಲಸ ಅನ್ಬೋದು. ಭ್ರಮರ ಆಗಲ್ಲ, ಅವಳು ಒಂದು ಸ್ವಲ್ಪ ಏನಾದರೂ ಹೇಳಿದ್ರೆ ಸುಮ್ಮನೆ ಆಗಿಬಿಡ್ತಾಳೆ. ಅದಕ್ಕೋಸ್ಕರ ಅವ್ನು ಬರೋಷ್ಟರಲ್ಲಿ ಎಲ್ಲ ಕಂಪ್ಲೀಟ್ ಮಾಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಏನಂದರೆ ಜಾಸ್ತಿ ಇನ್ವೆಸ್ಟ್ ಮಾಡಿ ಮಾಡೋವಂಥವ್ರು ಕೂಡ ಇರ್ತಾರೆ. ಮನೇನ ಇವಾಗ ಡೆಕೋರೇಟಿವ್ ಆಗಿ ಒಂದು ರೀತಿ ಇನೋವೇಟಿವ್ ಆಗಿ ಮಾಡ್ಕೊಳೋಂಥವ್ರು ಇರ್ತಾರೆ. ಬಟ್ ಎಲ್ರಿಗೂ ಕೂಡ ಅದು ಆಗಬೇಕಲ್ವ, ಆಗಲ್ಲ. ಕೆಲವೊಬ್ರಿಗೆ ಆಗುತ್ತೆ, ಕೆಲವೊಬ್ರಿಗೆ ಆಗಲ್ಲ. ಹಾಗಾಗಿ ನಾವು ಇರೋದ್ರಲ್ಲೇ ಸ್ವಲ್ಪ ನಮಗೆ ಹೇಗೆ ಅನಿಸುತ್ತೋ ಹಾಗೆ ಚೇಂಜಸ್ನ ಮಾಡಿಕೊಂಡ್ರೆ ನಾವು ಕೂಡ ನೆಮ್ಮದಿಯಾಗಿರ್ತೀವಿ, ನೋಡೋರ್ಗೂ ಕೂಡ ಚೆನ್ನಾಗಿ ಅನಿಸುತ್ತೆ. ಅದಕ್ಕೋಸ್ಕರ ಇದನ್ನೇ ಮಾಡ್ಕೋತಾ ಇದ್ದೀನಿ. ಮೇನ್ ಏನಂದರೆ ನಮಗೆ ಚೆನ್ನಾಗಿ ಅನಿಸ್ಬೇಕು, ನೋಡೋರ್ಗಿಂತ ನಾವು ಏನು ಅಲ್ಲಿ ಜೀವನ ಮಾಡ್ತಿದ್ದೀವೋ ನಮಗದು ಖುಷಿ ಕೊಡಬೇಕು, ನಮಗದು ನೋಡಿದರೆ ಮನಸ್ಸಿಗೆ ನೆಮ್ಮದಿ ಅಂತ ಅನಿಸ್ಬೇಕು. ಹಾಗಾಗಿ ಈ ಥರ ಏನೋ ಒಂದು ಸ್ವಲ್ಪ ಮಾಡ್ಕೋತಾ ಇದ್ದೀನಿ. ಅಕಸ್ಮಾತ್ ಏನಾದರೂ ಒಂಚೂರು ಮಿಸ್ಟೇಕ್ ಆದರೆ ಯಾರೂ ಏನೂ ಅಂದ್ಕೋಬೇಡಿ ಆಯಿತಾ. ತುಂಬ ದಿನ ಆದಮೇಲೆ ಇದನ್ನು ಟ್ರೈ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಏನು ಮಿಸ್ಟೇಕ್ ಆಗುತ್ತೋ ಏನು ಅಂತ ಭಯದಲ್ಲೇ ಸ್ಟಾರ್ಟ್ ಮಾಡಿದೆ. ಬಟ್ ಆದರೂ ಪರವಾಗಿಲ್ಲ, ನಮ್ಮ ಹ್ಯಾಪಿನೆಸ್ಸಿಗೆ, ನಮ್ಮ ಖುಷಿಗೆ ನಾವು ಈ ಥರ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಒಂಚೂರು ಎಲ್ಲೋ ಮಿಸ್ಟೇಕ್ ಆದರೆ ಏನು ಇದು ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಮಾಡ್ಕೋತಾ ಇದ್ದೀನಿ. ನನ್ನ ಮಗಳು ಅದನ್ನೇ ಅಬ್ಸರ್ವ್ ಮಾಡ್ತಾ ಇದ್ದಾಳಮ್ಮ, ನಾನು ಮಾಡಲಾ ಅಂತ ಕೇಳ್ತಾ ಇದ್ಲು. ಇಲ್ಲಮ್ಮ ನೀನು ಬೇಡ, ದೊಡ್ಡೋಳಾದ್ಮೇಲೆ ನೀನೇ ಮಾಡುವಂತೆ, ನಾನು ಏನೂ ಮಾಡಲ್ಲ ಅವಾಗ, ನಾನು ಸುಮ್ಮನೆ ಕೂತಿರ್ತೀನಿ ಅಂತ ಹೇಳ್ತಾ ಇದ್ದೆ. ಅವಳು ಸರಿ ಆಯಿತು ಅಂತ ಹೇಳ್ಬಿಟ್ಟು ಸುಮ್ಮನೆ ಮಾ ಅವಳು ಬುಕ್ ಹಿಡ್ಕೊಂಡು ಓದ್ಕೋತಾ ಇದ್ದಾಳೆ. ತುಂಬ ದಿನ ಆಯಿತು ಅವಳಿಗೆ ಸಂಡೇ ಮಂಡೇ ಹೇಳ್ಕೊಟ್ರು ಮ್ಯಾಮು, ಅದನ್ನು ಕಲ್ತೊಪ್ಸು ಕಲ್ತೊಪ್ಸು ಅಂತ ಹೇಳಿ. ನಿನ್ನೆ ಅವಳಿಗೆ ಪನಿಷ್ಮೆಂಟ್ ಕೊಟ್ಟರು. ಏನು ಗೊತ್ತಾ, ನಾನು ಅಜ್ಜಯ್ಯನ ಮತ್ತು ಭ್ರಮರನ ಕರ್ಕೊಂಬರೋಣ ಅಂತ ಹೇಳಿಬಿಟ್ಟು ಸಂಜೆ ಹೋದೆ. ಹೋದ್ಮೇಲೆ ಅವರು ಭ್ರಮರನ ಬಿಡಲೇ ಇಲ್ಲ, ಅವಳು ಕಲ್ಲು ತಪ್ಸೋವರೆಗೂ ನಾನು ಬಿಡಲ್ಲ ಅಂತ ಹೇಳಿದರು. ಹಾಗಾಗಿ ಆ ಒಂದು ಭಯದಿಂದ ಇವತ್ತು ಎಲ್ಲಿ ನನ್ನ ಅಲ್ಲೇ ಕೂರಿಸ್ಕೊಂಡ್ಬಿಡ್ತಾರೋ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲ ಕೂತ್ಕೊಂಡು ಕಲಿತಾ ಇದ್ದಾಳೆ. ಹೊರಗಡೆ ಫಿನಿಷ್ ಮಾಡಾಯಿತು, ಅಂದರೆ ಹೊಸಲಿಗೆಲ್ಲ ಬಿಡಿಸಿದ್ದಾಯಿತು. ಅದಾದಮೇಲೆ ಅಡುಗೆ ರೂಮಲ್ಲಿ ಕೂಡ ಸ್ವಲ್ಪ ರೆಡಿ ಮಾಡ್ಕೋತಾ ಇದ್ದೀನಿ. ನಾವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು ಅಡುಗೆ ರೂಮಲ್ಲೇ ಅಲ್ವಾ. ಬೆಳಗ್ಗೆ ಎದ್ದ ತಕ್ಷಣ ಬರೋ ಒಂದು ಸ್ಪೇ ಅಂದರೆ ಜಾಗ ಅಂದರೆ ಇದೆ ಅಡುಗೆ ರೂಮು. ಅಡುಗೆ ರೂಮಿಂದನೇ ನಮ್ಮ ರುಟೀನ್ ಅನ್ನೋದು ಸ್ಟಾರ್ಟ್ ಆಗುತ್ತೆ, ಮತ್ತು ರುಟೀನ್ ಅನ್ನೋದು ಎಂಡ್ ಆಗೋದೇ ಇಲ್ಲಿಗೆ. ಹಾಗಾಗಿ ಒಂದು ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಅಡುಗೆ ರೂಮ್ನು ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇಲ್ಲೂ ಕೂಡ ಡಿಸೈನ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಇದೆಲ್ಲ ನಾನು ಮಾಡಿದ್ದೆ ಹೇಳಬೇಕಂದ್ರೆ. ಅದಾದಮೇಲೆ ನಾನು ಅಂದರೆ ಭ್ರಮರ ಹುಟ್ಟೋಕ್ಕೂ ಮುಂಚೆನೇ ಇದೆಲ್ಲ ಡಿಸೈನ್ಸ್ ಎಲ್ಲ ಹಾಕಿದ್ದು ಎಲ್ಲ ಇತ್ತು. ಅದಾದಮೇಲೆ ನಾನು ಅದ್ರ ಮೇಲೆ ಗಮನ ಕೊಡಲಿಲ್ಲ, ಅದೇನೂ ಮಾಡೋದಕ್ಕೂ ಕೂಡ ಹೋಗಲಿಲ್ಲ.
ಮಿಡ್ಲಲ್ಲಿ ಯಾವಾಗೋ ಒಂದು ಸಲ ಡಿಸೈನ್ ಬಿಡಿಸಿದ್ದೀನಿ, ಅದನ್ನು ಬಿಟ್ಟರೆ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಹೋಗ್ತಾ ಇರಲಿಲ್ಲ. ಏನು ಮಾಡೋದು ಬಿಡು, ಏನು ಬಿಡೋದು ಬಿಡು ಅನ್ನೋ ಥರ ಆಗಿಬಿಟ್ಟಿತ್ತು. ಸೊ ಇವತ್ತು ಅದಕ್ಕೆ ಒಂದು ಟೈಮ್ ಅನ್ನೋದು ಕೋಡ್ ಬಂತಂತ ಹೇಳ್ಬೋದು. ಕುತ್ಕೊಂಡು ಡಿಸೈನೆಲ್ಲ ಹಾಕ್ತಾಯಿದ್ದೀನಿ. ಅಮ್ಮ ಸುಮ್ಮನೆ ನೋಡ್ತಾನೇ ಇದ್ದಾರೆ, ಹ್ಞೂ ಸರಿ ಆಯಿತು ಹಾಕು ಹಾಕು, ನಿಂಗೆ ಹೆಂಗೆ ಅನ್ಸುತ್ತೆ ಹಂಗೆ ಹಾಕು ಅಂತ ಹೇಳ್ಬಿಟ್ಟು. ಏನೋ ಒಂದು ರೀತಿ ಖುಷಿ ಅನಿಸುತ್ತೆ ನನಗೆ ಈ ಥರ ಕುತ್ಕೊಂಡು ನಾನು ಮಾಡ್ತಾಯಿದ್ದೀನಿ ಈ ಡಿಸೈನ್ಸ್ ಅಂದರೆ. ಪರ್ಸ್ನಲಿ ನಂಗೆ ಹೇಳಬೇಕಂದ್ರೆ ಈ ಥರ ಬಿಡಿಸೋದು ಮನೆಗೆ ಅದು ತುಂಬ ಇಷ್ಟ. ಅದರಲ್ಲಿ ರಂಗೋಲಿ ಡಿಸೈನ್ ಅಂದರೆ ಇನ್ನೂ ಇಷ್ಟ ನನಗೆ. ಹಾಗಾಗಿ ಇದನ್ನು ಖುಷಿಯಿಂದ ಮಾಡ್ತಾಯಿದ್ದೀನಿ. ಟೈಮ್ ಹೋಗೋದೇ ಗೊತ್ತಾಗ್ತಾ ಇಲ್ಲ. ಅದರಲ್ಲಿ ಇವಾಗ ಏನಂದರೆ ಬೇಸಿಗೆಗಾಲ ಅಲ್ವಾ, ತುಂಬ ಬಿಸಿಲು, ತುಂಬ ಸೆಕೆ, ಒಳಗಡೆ ಕೂರೋದಕ್ಕೂ ಆಗೋದಿಲ್ಲ, ಅಷ್ಟು ಸೆಕೆ ಇರುತ್ತೆ. ಈ ಟೈಮಲ್ಲಿ ನಾನು ಆಗಲೇ ನಾನು ಹೊರಗಡೆ ಕೂತ್ಕೊಂಡಿರ್ತಾ ಇದ್ದೆ. ಏನು ಇವಾಗ ನಾನು ಡಿಸೈನ್ ಮಾಡ್ತಾಯಿದ್ದೀನೋ ಈ ಟೈಮಲ್ಲಿ ನಾನು ಹೊರಗಡೆ ಕೂತ್ಕೊಂಡಿರ್ತಾ ಇದ್ದೆ. ಆದರೆ ಈ ಡಿಸೈನ್ ಮಾಡ್ತಾಯಿದ್ದೀನೋ ಅನ್ನೋ ಕಾರಣಕ್ಕೆ ಇಲ್ಲಿ ಕೂತ್ಕೊಂಡು ಡಿಸೈನ್ ಮಾಡ್ತಾಯಿದ್ದೀನಿ. ಆದರೆ ನನಗೆ ಎಲ್ಲೂ ಕೂಡ ಸೆಕೆ ಅಂತ ಅನ್ನಿಸ್ತಾನೇ ಇಲ್ಲ. ಯಾಕಂದರೆ ಅಷ್ಟು ಈ ಒಂದು ಇದರಲ್ಲಿ ಇನ್ವಾಲ್ವ್ ಆಗಿಬಿಟ್ಟಿದ್ದೀನಿ ನಾನು. ನೋಡಿ ಈ ಥರ ಫೈನಲಾಗಿ ಡಿಸೈನ್ ಅನ್ನೋದು ಬಂದಿದೆ. ಹೇಗೆ ಕಾಣ್ತಾ ಇದೆ ಅಂತ ಕಾಮೆಂಟ್ ಮಾಡಿ ನೋಡಿ. ಈ ಕಡೆನೂ ಬಿಡಿಸಿದ್ದೀನಿ, ಈ ಕಡೆನೂ ಬಿಡಿಸಿದ್ದೀನಿ, ಹಾಗೆ ಮಿಡ್ಲಲ್ಲಿ ಕೂಡ ಈ ಥರ ಬಿಡಿಸಿದ್ದೀನಿ. ನನಗಂತೂ ಫುಲ್ಲು ಖುಷಿನೋ ಖುಷಿ. ಯಾಕಂದರೆ ಒಂದು ಚಿಕ್ಕ ಒಂದು ಚೇಂಜಸ್ನ ಮಾಡಿದರೂ ಕೂಡ ಎಷ್ಟು ಹ್ಯಾಪಿ ಆಗುತ್ತಲ್ವ. ನಾವು ಮಾಡಿದ್ದೀವಿ, ನಾವು ಡಿಸೈನ್ ಮಾಡಿದ್ದೀವಿ, ಅದೇನೋ ಒಂದು ರೀತಿ ಲುಕ್ ಕೊಡ್ತಾ ಇದೆ ಅನ್ನೋದೇ ನಮಗೊಂದು ರೀತಿ ಸಂಭ್ರಮ ಅಂತ ಅನ್ಬೋದು. ಆ ಥರ ನನಗೆ ಹ್ಯಾಪಿ ಅನ್ಕೊ ಸಾರಿ ಹ್ಯಾಪಿ ಅಂತ ಅನ್ನಿಸ್ತು. ಅದಾದಮೇಲೆ ಇದು ಕೂಡ ಏನಕ್ಕೆ ಪ್ಲೇನಾಗಿ ಬಿಡೋದು, ಇಲ್ಲೂ ಒಂದು ಡಿಸೈನ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅಲ್ಲೂ ಕುತ್ಕೊಂಡು ಡಿಸೈನ್ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಯಾರೂ ಏನು ಅಂದ್ಕೊಳಕ್ಕೆ ಹೋಗ್ಬೇಡ್ರಿ ಅಕಸ್ಮಾತ್ ಕೆಟ್ಟದಾಗಿ ಏನಾದರೂ ಕಾಣಿಸ್ತಾ ಇದ್ದರೆ. ಯಾಕೆ ಗೊತ್ತಾ, ಕೆಲವೊಬ್ರಿಗೆ ಈ ಡಿಸೈನ್ ಇಡಿಸ್ಬೋದು ಅಥವಾ ಇಡಿಸ್ದೇನೂ ಇರ್ಬೋದು, ಹಾಗಾಗಿ ಹೇಳ್ತಾ ಇದ್ದೀನಿ. ನನಗೆ ಏನೋ ನಮ್ಗೆ ಬಂದಿರೋ ಅಂಥದ್ರಲ್ಲಿ ಸ್ವಲ್ಪ ಚೆನ್ನಾಗಿ ಕಂಡ್ರೆ ಸಾಕಲ್ವ, ಮತ್ತೆ ಬೇರೆ ಎಕ್ಸ್ಪೆರಿಮೆಂಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಚಾಕ್ ಪೀಸಲ್ಲಿ ಬಿಡಿಸ್ಕೋಬೋದಿತ್ತು, ಅದೇನಾಗ್ತಿತ್ತು ಅಂದರೆ ನನಗೆ ಇವಾಗ ಏನು ಚಾಕ್ ಪೀಸಲ್ಲಿ ಬಿಡಿಸಿದ್ನೋ ಅದು ತುಂಬ ದಪ್ಪವಾಗಿತ್ತು. ಅದ್ರ ಮೇಲೆ ಡಿಸೈನ್ ಮಾಡೋದಕ್ಕೋದ್ರೆ ನನಗೆ ಅದು ನೀಟಾಗಿ ಬರ್ತಾನೆ ಇರಲಿಲ್ಲ. ಹಾಗಾಗಿ ನಾನು ಡೈರೆಕ್ಟಾಗಿ ಏನು ಆಯಿಲ್ ಪೇಂಟ್ ಇರುತ್ತೋ ಅದರಲ್ಲೇ ಮಾಡ್ತಾಯಿದ್ದೀನಿ. ಇವತ್ತು ನನಗೊಂದು ಸಂಭ್ರಮ ಅನ್ಬೋದು. ಜಸ್ಟ್ ಇಪ್ಪತ್ತೈದು ರೂಪಾಯಿಯಿಂದ ಇಡೀ ಮನೆಯ ಚೇಂಜ್ ಮಾಡೋದಕ್ಕೆ ಹೊರಟಿದ್ದೀನಿ. ಅದು ಫೈನಲಾಗಿ ಹೇಗೆ ಕಾಣುತ್ತೆ ಅನ್ನೋದನ್ನು ನಾನು ತೋರಿಸ್ತೀನಿ. ಹಾಗೆ ನೆಕ್ಸ್ಟು ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಅಂದರೆ ಹೋಮ್ ಟೂರ್ ಮಾಡೋಣ, ಮತ್ತು ಒಂದು ಸ್ವಲ್ಪ ಎಲ್ಲ ಡೆಕೋರೇಟ್ ಮಾಡಿಕೊಂಡು ಒಂದು ಸ್ವಲ್ಪ ನನ್ನ ಕೈಲಾದಷ್ಟು ಚೇಂಜಸ್ನ ಮಾಡಿಕೊಂಡು ನಿಮಗೆ ವೀಡಿಯೋದಲ್ಲಿ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ಟೈಮಲ್ಲಿ ನಿಮಗೆಲ್ಲ ಕ್ಲಿಯರಾಗಿ ತೋರಿಸ್ತೀನಿ. ನೋಡಿ ಈ ಥರ ಡಿಸೈನ್ ಹಾಕ್ತಾ ಇದ್ದೀನಿ.
ಇದನ್ನು ಒಂದು ಸೈಡ್ ಕೂಡ ಹಾಕ್ಬೋದು. ಇವಾಗ ಏನು ಹಾಕ್ತಾ ಇದ್ದೀನೋ ಜಸ್ಟ್ ಅದನ್ನು ಒಂದು ಸೈಡ್ ಆಫ್ ಬರುತ್ತಲ್ವ, ಆಫ್ ರಂಗೋಲಿ, ಅದನ್ನು ಕೂಡ ಹಾಕ್ಬೋದು. ನಾನು ಫುಲ್ಲು ರಂಗೋಲಿನ ಇಟ್ಕೊಂಡು ಹಾಕಿದ್ದೀನಿ. ಅದಾದಮೇಲೆ ಇಲ್ಲಿ ಹೊರಗೆ ಅಂದರೆ ಹಾಲಲ್ಲಿ ಈ ಥರ ಎಡ್ಜ್ ಇರುತ್ತಲ್ವ ಮೇಲ್ಗಡೆ, ಅದು ಕೂಡ ಯಾಕೆ ಖಾಲಿ ಬಿಡೋದು, ಅಲ್ಲೂ ಕೂಡ ಬಿಡಿಸಿದ್ರೆ ಚೆನ್ನಾಗಿ ಕಾಣುತ್ತಲ್ವ, ಅದಕ್ಕೋಸ್ಕರ ಅಲ್ಲೂ ಕೂಡ ಕುತ್ಕೊಂಡು ಇವಾಗ ಬಿಡಿಸ್ತಾ ಇದ್ದೀನಿ. ನಮ್ಮ ಮನೆಯವರು ವೀಡಿಯೋ ಮಾಡ್ತಾ ಇದ್ದಾರೆ. ನನ್ನ ಮಗಳು ಏನು ಮಾಡ್ತಾ ಇದ್ದಾಳೆ ಅಂದರೆ, ಪಪ್ಪ ನಾನು ಮಾಡ್ತೀನಿ ಪಪ್ಪ, ನನಗೂ ಬರುತ್ತೆ ಅಂತ ಹೇಳಿಬಿಟ್ಟು ಅವಳು ಹೇಳ್ತಾ ಇದ್ಲು. ಹೌದಾ ನಿನ್ಗೆ ಬರುತ್ತಾ ಅಂತ ಹೇಳಿ ಅವರು ಕೂಡ ಮಾತಾಡಿಕೊಂಡು ವೀಡಿಯೋ ಮಾಡ್ತಾ ಇದ್ದಾರೆ. ಆದರೆ ಇದೇನು ಗೊತ್ತಾ, ಚಿಕ್ಕ ಚಿಕ್ಕದಾಗಿ ಬಿಡಿಸ್ತೀವಲ್ವ, ಆವಾಗ ತುಂಬ ಟೈಮ್ ತೊಗೊಳುತ್ತೆ ಈ ಡಿಸೈನು. ನಾವು ಚಿಕ್ಕ ಚಿಕ್ಕದಾಗಿ ಚುಕ್ಕೆಗಳನ್ನ ಇಟ್ಕೊಂಡು ಬಿಡಿಸ್ಕೊತ ಹೋಗ್ತೀವಲ್ವ, ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಂದರೆ ಸ್ಟಾರ್ಟಿಂಗಲ್ಲಿ ನಮಗೆ ನೀಟಾಗಿ ಬರೋದೇ ಇಲ್ಲ ಹೇಳಬೇಕಂದ್ರೆ. ಹಾಗಾಗಿ ನಾನು ನೆಲದ ಮೇಲೆ ಫಸ್ಟು ಬಿಡಿಸಿದ್ದು. ಆಮೇಲೆ ನಾವು ಬಿಡಿಸ್ತಾ ಬಿಡಿಸ್ತಾ ಅದು ಕೈ ನೀಟಾಗಿ ಕುತ್ಕೊಂಡ್ಬಿಡುತ್ತೆ, ನಾವು ಸ್ವಲ್ಪ ಫಾಸ್ಟಾಗಿ ಬಿಡಿಸ್ಕೊಂಡು ಹೋಗ್ಬಿಡ್ತೀವಿ. ಇಲ್ಲಿ ನಮ್ಮ ಮನೆಯವರು ಕ್ಯಾಮ್ರಾ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ರಲ್ವ, ಟ್ರೈಪೋಡಲ್ಲಿತ್ತು, ಅದು ಒಂದೇ ಸಲ ಮೇಲೆ ಹೊಂಟೋಯ್ತು. ಹಾಗಾಗಿ ಮೇಲ್ಗಡೆ ನಿಮ್ಗೆ ಕಾಣಿಸ್ತಾ ಇತ್ತಷ್ಟೆ. ಏನಂದರೆ ಅದು ಒಂದು ಸ್ವಲ್ಪ ಹ್ಯಾಂಡಲ್ ಇರುತ್ತಲ್ಲ, ಮೇಲ್ಗಡೆ ಮಾಡೋದು ಕೆಳಗೆ ಟರ್ನ್ ಮಾಡೋದು ಅಂಥದ್ದು, ಅದು ಹ್ಯಾಂಡಲ್ ಹೋಗ್ಬಿಟ್ಟಿದೆ, ಸ್ಕ್ರೂ ಎಲ್ಲ ಬಿಚ್ಕೊಂಡು ತರಬೇಕು, ಹೊಸದು ಟ್ರೈಪೋಡ್ ಆರ್ಡ್ರ್ ಮಾಡಬೇಕು. ಆದರೆ ಇವಾಗ ಸದ್ಯ ಬೇಡ, ಇನ್ನು ಸ್ವಲ್ಪ ದಿನ ಆದಮೇಲೆ ತೊಗೊಳೋಣ ಅಂದ್ಕೊಂಡು ಸುಮ್ಮನೆ ಇದ್ದೀನಿ. ಇಲ್ಲಿ ಕಂಪ್ಲೀಟಾಗಿ ಮಾಡ್ತಾ ಕಂಪ್ಲೀಟ್ ಮಾಡೋಣ ಅಂತ ಹೇಳಿ ನಾನು ಮಾಡ್ತಾಯಿದ್ದೆ. ಇಲ್ಲಿ ನನ್ನ ಮಗಳು ನಾನು ಪೇಂಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕ ಬ್ರಷ್ ತೊಗೊಂಡು ಅವಳು ಕೂಡ ಪೇಂಟ್ ಮಾಡೋದಕ್ಕೆ ಹೋಗ್ತಾಯಿದ್ಲು. ಅವಳಿಗೆ ಎಷ್ಟು ಹೇಳಿದ್ರು ಕೂಡ ಕೇಳ್ತಾ ಇರಲಿಲ್ಲ. ಅದಕ್ಕೆ ಅವ್ರ ಪಪ್ಪ ಮನೆ ತುಂಬ ಪೇಂಟ್ ನೆಲದ ಮೇಲೆಲ್ಲ ಹಂಗೆ ಮಾಡಿಬಿಟ್ರೆ ಫುಲ್ ಚೆನ್ನಾಗಿ ಕಾಣಲ್ಲ, ಹಂಗೆ ಮಾಡಬಾರ್ದು ಅಂತ ಹೇಳಿದ್ದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಅದನ್ನು ಕೊಟ್ಟಳು. ಫೈನಲಾಗಿ ಹೇಗೆ ಕಾಣ್ತಾ ಇದೆ ಅಂತ ತೋರಿಸ್ತೀನಿ ಬನ್ನಿ.
ಹಾಯ್ ಫ್ರೆಂಡ್ಸ್, ನೋಡಿ ಫೈನಲಿ ಎಲ್ಲ ಆಯಿತು.
ಪೇಂಟಿಂಗ್ ಮುಗೀತು.
ಅಂದರೆ ಇನ್ನೂ ಸ್ವಲ್ಪ ಬಾಕಿ ಇದೆ, ಎಷ್ಟಾಗುತ್ತೋ ಅಷ್ಟು ಇವತ್ತು ಮಾಡಿದ್ದೀನಿ. ಆದರೆ ಮತ್ತೆ ನೈಟ್ ಕೂಡ ಕಂಟಿನ್ಯೂ ಮಾಡ್ತೀನಿ.
ನೈಟಾ ಮಮ್ಮಿ, ನೈಟಾ ಏನ್ ಮಮ್ಮಿ?
ಅದಾದಮೇಲೆ ನಿಮಗೆ ಹೋಮ್ ಟೂರ್ ಮಾಡ್ತೀನಿ. ಇವಾಗ ಹ್ಞೂ ಹಾಂ ಇವಾಗ ಸ್ವಲ್ಪ ನಮ್ಮ ಮನೇಲಿ ಒಂದು ಸ್ವಲ್ಪ ಡಿಫ್ರೆಂಟ್ ಅನ್ನೋದಿದೆ.
ಅಮ್ಮ, ಟ್ಯೂಷನ್ಗೆ ಹೋದ್ಮೇಲೆ ಮಾಡ್ತೀಯಾ? ನೋಡಿ,
ನೆಕ್ಸ್ಟ್ ಹೋಮ್ ಟೂರ್ ಮಾಡ್ತೀನಿ ಆಯಿತಾ. ಫುಲ್ಲು ಎಲ್ಲ ಆರ್ಗನೈಸ್ ಮಾಡಿಕೊಂಡು ಎಲ್ಲ ಮಾಡಬೇಕಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀನಿ.
ಒಳಗೂ ಮಾಡಿದ್ದೀವಿ, ಇಲ್ಲೇ ಮಾಡಿದ್ದೀವಿ.
ಇವಾಗ ತೋರಿಸ್ತೀನಿ ಸ್ವಲ್ಪ ಅಡುಗೆ ರೂಮಲ್ಲಿ ಯಾವ ಥರ ಮಾಡಿದ್ದೀನಿ ಅಂತ. ನೋಡಿ ಫ್ರೆಂಡ್ಸ್, ಈ ಥರ ಲುಕ್ ಇದೆ ನಮ್ಮ ಮನೇಲಿ. ನೋಡಿ ಈ ಥರ ಸೈಡಲ್ಲಿ ಇಲ್ಲಿ ಬಿಡಮ್ಮ ಪೇಂಟ್ ಬಿಡು, ಅಲ್ಲೇ ಕಲ್ಲೇ ಕಲ್ಲೇ ಬಿದ್ದಿತ್ತು ನೋಡಿ. ಕೈಯಲ್ಲಿ ಇನ್ನೂ ಕೂಡ ಪೇಂಟ್ ಬ್ರಷು ಪೇಂಟ್ ಎಲ್ಲ ಇಟ್ಕೊಂಡಿದ್ದೀನಿ. ನೋಡಿ ಈ ಥರ ಲೈನ್ಸ್ ಹಾಕಿದ್ದೀನಿ. ಹಾಗೆ ಕೆಳಗಡೆನೂ ಕೂಡ ಹಂಗೆ ಲೈನ್ಸು, ಮತ್ತು ಇಲ್ಲಿ ಮೇಲ್ಗಡೆನೂ ಅಷ್ಟೇ ಲೈನ್ಸ್ ಹಾಕಿ ನೀಟಾಗಿ ಈ ಥರ ಮಾಡ್ಕೊಂಡಿದ್ದೀನಿ. ಎಷ್ಟಾಗುತ್ತೆ ಅಷ್ಟು ಮಾಡಿದ್ದೀನಿ ಫ್ರೆಂಡ್ಸ್, ಇನ್ನೂ ಕೂಡ ಮಾಡೋದಿದೆ. ಒಂದೇ ದಿನಕ್ಕೆ ಎಲ್ಲ ಕಂಪ್ಲೀಟ್ ಆಗಲ್ವಲ್ಲ, ಆದಷ್ಟು ಇವಾಗ ಮಾಡಿದ್ದೀನಿ. ಆಗಲೇ ಟೈಮ್ ಮೂರುವರೆ ಆಯಿತು. ಹಾಗಾಗಿ ನಾನು ಇವಾಗ
ಮೂರುವರೆ ನಾನು ಅಜ್ಜು ಕರ್ಕೊಬರೋದು.
ಹ್ಞೂನಮ್ಮ, ಹಾಂ ಸುಮ್ಮನಿರು.
ಮೂರು ಮನೆಗೆ ಸ್ವಲ್ಪ ಇರಮ್ಮ.
ನೋಡಿ ಇಲ್ಲೆಲ್ಲ ಒಂದು ಐದು ನಿಮಿಷ ಮನೆ. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆನೂ ಕೂಡ ಹಾಕಿದ್ದೀನಿ.
ಕೊಡಮ್ಮ, ಹಿಡ್ಕಂತೀನಿ.
ಒಂದು ನಿಮಿಷ ಸುಮ್ ಇಲ್ಲಿ ನೋಡಿ, ಈ ಥರ ಪೇಂಟ್ನ ಮಾಡಿದ್ದೀನಿ. ಇಲ್ಲೆಲ್ಲ ಡಿಸೈನ್ಸ್ ಹಾಕಿದ್ದೀನಿ. ಆಮೇಲೆ ಈ ಕಡೆನೂ ಕೂಡ ಡಿಸೈನ್ ಹಾಕಿದ್ದೀನಿ ನೋಡಿ, ಈ ಥರ ಡಿಸೈನು. ಆಮೇಲೆ ಫೈನಲ್ಲು ಈ ಥರ ಇದೆ ನೋಡಿ. ಈ ಈ ಥರ ಬಾರ್ಡ್ರ್ ಹಾಕಿದ್ದೀನಿ ಮೇಲ್ಗಡೆ, ಮತ್ತು ಕೆಳಗಡೆನೂ ಕೂಡ ಬಾರ್ಡ್ರ್ ಹಾಕಿದ್ದೀನಿ. ಸೇಮ್ ಅದೇ ಥರನೇ ಇಲ್ಲೂ ಅಷ್ಟೆ ನೋಡಿ, ಈ ಥರ ಮಾಡಿದ್ದೀನಿ. ಹೇಗೆ ಕಾಣ್ತಾ ಇದೆ ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನೂ ಕೂಡ ಇದೆ, ಇಲ್ಲೂ ಕೂಡ ಪೇಂಟ್ ಮಾಡಬೇಕು. ಹಾಗೆ ಇಲ್ಲಿ ಕೆಳಗಡೆ ಇಲ್ಲೂ ಕೂಡ ಪೇಂಟ್ ಮಾಡೋದಿದೆ, ಇಲ್ಲೂ ಕೂಡ ಡಿಸೈನ್ ಹಾಕ್ತೀನಿ. ಆಮೇಲೆ ಮತ್ತೆ ಈ ಕಡೆ ಎಡ್ಜ್ ಇದೆಯಲ್ಲ ಕೆಳಗಡೆ, ಇಲ್ಲೂ ಕೂಡ ಡಿಸೈನ್ ಹಾಕ್ತೀನಿ. ಓವರಾಲು ಯಾವ ಥರ ಲುಕ್ ಇದೆ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟು ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. ಫುಲ್ ಹೋಮ್ ಟೂರ್ ಮಾಡ್ತೀನಿ. ಮತ್ತು ಇಲ್ಲೆಲ್ಲ ಕಿಚನ್ ಆರ್ಗನೈಸ್ ಮಾಡ್ಕೊಳಕ್ಕೆ ಅದೆಲ್ಲ ಪ್ಲ್ಯಾನ್ ಮಾಡಿದ್ದೀನಿ, ಅದನ್ನು ಕೂಡ ತರಿಸಿ ಎಲ್ಲ ಆರ್ಗನೈಸ್ ಮಾಡಿಕೊಂಡು ಅದಾದಮೇಲೆ ನಾನು ಇದನ್ನೆಲ್ಲ ನಿಮಗೆ ಬಿಫೋರ್ ಆ್ಯಂಡ್ ಆಫ್ಟರ್ ಯಾವ ಥರ ಇದೆ ಡಿಫ್ರೆನ್ಸ್ ಅನ್ನೋದನ್ನ ನಾನು ನಿಮಗೆ ಶೇರ್ ಮಾಡ್ಕೋತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ, ನಾನು ಮಾಡಿದಂಥ ಈ ಒಂದು ಏನು ಎಕ್ಸ್ಪೆರಿಮೆಂಟ್ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಆದಷ್ಟು ಲೈಕ್ ಕೊಡಿ ಫ್ರೆಂಡ್ಸ್. ಲೈಕ್ ಕೊಟ್ಟರೆ ನನಗೆ ಇನ್ನೂ ಮೋಟಿವೇಶನ್ ಸಿಗುತ್ತೆ ನಿಮ್ಮ ಕಡೆಯಿಂದ. ದಯವಿಟ್ಟು ಲೈಕ್ಸ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ಆದರೆ ಶೇರ್ ಮಾಡಿ, ಇಲ್ಲಾಂದ್ರೆ ಬೇಡ, ಬಟ್ ಲೈಕ್ಸ್ ಕೊಡಿ ಮತ್ತು ಕಾಮೆಂಟ್ಸ್ ಮಾಡಿ, ಓಕೆನಾ? ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಫುಲ್ ಕಂಪ್ಲೀಟಾಗಿ ಹೇಗೆ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? ಬಾಯ್.